Om shanti. ನಾವೆಲ್ಲ ಆತ್ಮರು ಭ್ರೂ ಮಧ್ಯದಲ್ಲಿ ಸ್ಮೃತಿ ಸ್ವರೂಪರಾಗುತ್ತಾ, ನಾವೆಲ್ಲ ಆತ್ಮರ ತಂದೆ ಪರಂಪಿತ ಶಿವಪರಮಾತ್ಮನನ್ನ ಪರಮಧಾಮದಲ್ಲಿ ಧ್ಯಾನಿಸುತ್ತಾ, ಪ್ರಜಾಪಿತ ಬ್ರಹ್ಮ ತಂದೆ ಜಗದಂಬಾ ಸರಸ್ವತಿ ಮಮ್ಮ ತಾಯಿಯವರನ್ನ ಸೂಕ್ಷ್ಮವತನದಲ್ಲಿ ಸ್ಮರಿಸಿಕೊಂಡು, ಯಜ್ಞದ ಎಲ್ಲ ಆದಿರತ್ನರನ್ನ, ನಿಮಿತ್ತ ಶಿಕ್ಷಕಿ ಅಕ್ಕಂದಿರನ್ನ, ಸಮಸ್ತ ಈಶ್ವರಿಯ ಪರಿವಾರವನ್ನ ಸೂಕ್ಷ್ಮವಾಗಿ ಆಹ್ವಾನಿಸುತ್ತಾ, ಪ್ರತಿದಿನದಂತೆ ಈ ದಿನವೂ ಸಹ ಈ ಒಂದು ಮುರಳಿ ಚಿಂತನೆಯಲ್ಲಿ ಭಾಗವಹಿಸಿರುವ ನನ್ನೆಲ್ಲ ಸಹೋದರಾತ್ಮರಿಗೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಈ ದಿನ ಭಾನುವಾರ, ಅವ್ಯಕ್ತ ಮುರಳಿ. ಅವ್ಯಕ್ತ ಬಾಪ್ದಾದರವರು ನಮ್ಮ ಅವ್ಯಕ್ತ ಸ್ಥಿತಿಗೆ ಮುಖ್ಯ ಸಾರವನ್ನು ಕೊಟ್ಟಿದ್ದಾರೆ. ಆ ಮುರಳಿಯ ಮುಖ್ಯ ಸಾರದ ಕುರಿತಾಗಿ ಸಂಕ್ಷಿಪ್ತವಾದ ಚಿಂತನೆಯನ್ನು ಮಾಡೋಣ. ಈ ದಿನದ ಅವ್ಯಕ್ತ ಮುರಳಿಯ ಮುಖ್ಯ ಸಾರವಾಗಿದೆ, ಸದಾ ಸ್ವಮಾನದ ಸ್ಥಿತಿಯ ನಶೆಯಲ್ಲಿರಿ, ಸಮಯದ ಮಹತ್ವವನ್ನರಿತು ಎವರೆಡಿಯಾಗಿರಿ. ಇಷ್ಟು ಸಿಂಪಲ್ ಆಗಿದೆ ನೋಡಿ. ಆದರೆ ಈ ಒಂದು ಮುಖ್ಯ ಟೈಟಲ್ಗೆ ವಿಸ್ತಾರ ಎಷ್ಟಿದೆ? 4 ಪೇಜ್ಗಳಷ್ಟು ವಿಸ್ತಾರ ಇದೆ. ಅಂದ್ರೆ ಪರಮಾತ್ಮನ ಒಂದೊಂದು ಮಹಾವಾಕ್ಯಗಳು ಅಂತಂದ್ರೆ ಸಾರವನ್ನು ತುಂಬಿರ್ತಕ್ಕಂಥ ಪ್ಯಾಕೆಟ್ಗಳು. ಹಾಗಾಗಿ ನಾವೆಲ್ಲರೂ ಸಹ ಆ ಪರಮಾತ್ಮ ಕೊಟ್ಟಿರುವ ಮಹಾವಾಕ್ಯದ ಆಳವನ್ನ, ಯಥಾರ್ಥವನ್ನ ಅರಿತು ಅದನ್ನ ಧಾರಣೆ ಮಾಡಿಕೊಂಡಾಗ ಮಾತ್ರ ನಾವು ಸ್ವರೂಪವನ್ನ ಅನುಭವ ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ಹಾಗಾಗಿ ಇವತ್ತು ಬಾಬಾರವರು ಕೊಟ್ಟಿರುವಂತಹ ಮುರುಳಿಯ ಮುಖ್ಯ ಸಾರದ ಕುರಿತು ನೋಡೋಣ. ಸದಾ ಸ್ವಮಾನದ ಸ್ಥಿತಿಯ ನಶೆಯಲ್ಲಿರಿ, ಸಮಯವನ್ನರಿತು ಎವರೆಡಿಯಾಗಿರಿ.
ಎವರೆಡಿ ಆಗಿರಬೇಕು. ಯಾವಾಗ, ಎಷ್ಟೊತ್ತಿಗೆ ಅಂದ್ರೆ ಸಮಯದ ಗುಹ್ಯಗತಿ ಈಗ ನಾವು ತಿಳ್ಕೊಂಡಿದ್ದೇವೆ. ಇನ್ನೇನು ಸೂಕ್ಷ್ಮ ಸಮಯ ಅಂತಿಮ ಘಟ್ಟಕ್ಕೆ ಬಂದು ನಾವು ನಿಂತಿದ್ದೀವಿ ಅಂತಂದ್ರೆ ಇನ್ನು ಯಾವಾಗ ಬೇಕಾದರೂ ಮಾಯಾವಿ ಯುದ್ಧ ಸ್ಟಾರ್ಟ್ ಆಗಬಹುದು. ಪ್ರಕೃತಿಯ ಮಹಾ ವಿನಾಶದ ಮಹಾ ಪರಿವರ್ತನೆಯ ಪ್ರವೃತ್ತಿ ಆರಂಭ ಆಗಿಬಿಡಬಹುದು. ಅಷ್ಟರೊಳಗಡೆ ನಾನು ಎವರೆಡಿ ಪೊಸಿಷನ್ಗೆ ಬರಬೇಕು. ಪೊಸಿಷನ್ ಅಲ್ಲಿ ಯಾವಾಗ್ಲೂ ಇರಬೇಕು ಅಂತಂದ್ರೆ ನಾನೇನು ಮಾಡಬೇಕು? ಸ್ವಮಾನದ ಸ್ಥಿತಿಯ ನಶೆಯಲ್ಲಿರ್ಬೇಕು. ಸ್ವಮಾನದ ಸ್ಥಿತಿಯ ನಶೆ ಅಂತಂದ್ರೇನು? ನಾನು ಯಾರಾಗಿದ್ದೇನೆ? ಸ್ವ ಅಂದ್ರೆ ನಾನು, ಮಾನ ಅಂದ್ರೆ ನನ್ನದೇ ಸ್ಮೃತಿಯಲ್ಲಿರುವುದು. ಸ್ವಮಾನದ ಸ್ಮೃತಿ, ನನ್ನ ಮರ್ಯಾದೆಯ ಸ್ಮೃತಿಯಲ್ಲಿ ನಾನಿರೋದು. ನೋಡೀಗ ನಿನ್ನ ಮರ್ಯಾದೆಯಲ್ಲಿ ನೀನಿದ್ರೆ ಸರಿ ಅಂತ ಹೇಳ್ತೀವಲ್ಲ ನಾವು, ಹಂಗೆ ನಾವು ನನ್ನ ಮರ್ಯಾದೆಯ ಸ್ಮೃತಿಯೊಳಗಡೆ ಇದ್ರೆ ಅದು ಸ್ವಮಾನದ ಸ್ಥಿತಿ. ಸ್ವ ಅಂದ್ರೆ ಆತ್ಮ, ಆತ್ಮ ಅಭಿಮಾನ, ಅದರ ಸ್ಮೃತಿಯಲ್ಲಿರೋದು ಸ್ವಮಾನದ ಸ್ಮೃತಿ. ಅಂದ್ರೆ ಏನು? ನಶೆ ಅಂತ ಹೇಳ್ತಾರೆ. ನಶೆ ಯಾಕೆ? ನಾನಾತ್ಮ ಅವಿನಾಶಿ. ಕಣ್ಣಿಗೆ ಕಾಣಿಸುವ ಈ ಜಗತ್ತಿನಲ್ಲಿರುವ ಎಲ್ಲವೂ ಕೂಡ ಜಡವಾಗಿದೆ ಮತ್ತು ವಿನಾಶಿಯಾಗಿದೆ. ಆದರೆ ನಾನು ಚೇತನನಾಗಿದ್ದೇನೆ ಮತ್ತು ಅವಿನಾಶಿಯಾಗಿದ್ದೇನೆ ಅನ್ನುವಂಥದ್ದು ಎಂಥ ಮರ್ಯಾದೆ ನನಗೆ. ಜಗತ್ತಿನ ಎಲ್ಲ ಪಂಚತತ್ವಗಳಿಂದಾಗಿರುವ ಯಾವ ಸಾಧನ, ವ್ಯಕ್ತಿ, ವಿಷಯ ಯಾವ ಶರೀರಕ್ಕೆ ಇಲ್ಲದೆ ಇರುವಂತಹ ಮಾನ ಯಾಕೆ ಆತ್ಮಕ್ಕೆ ಅಂದ್ರೆ ಆತ್ಮ ಅವಿನಾಶಿ, ಆತ್ಮ ಚೈತನ್ಯ. ಅಷ್ಟೇ ಅಲ್ಲ, ಉಳಿದೆಲ್ಲ ಪದಾರ್ಥಗಳು ಈ ಪಂಚ ಜಡ ತತ್ವಗಳಿಂದಾಗಿದೆ. ಆದ್ರೆ ನಾನು ಆತ್ಮ ಯಾರ ಸಂತಾನನಾಗಿದ್ದೇನೆ? ಸ್ವಯಂ ಶಿವ ಪರಮಾತ್ಮನ ಸಂತಾನ. ಎಂಥ ಮರ್ಯಾದೆ ಇದು! ಯಾರ ಮಗ ಅಂತ ಹೇಳ್ಕೊಳ್ಳೋದಕ್ಕೊಂದು ಹೆಮ್ಮೆ, ನಾನು ಯಾರು ಅಂತ ಹೇಳ್ಕೊಳ್ಳೋದಕ್ಕೊಂದು ಹೆಮ್ಮೆ. ಮತ್ತೆ ನನ್ನ ಊರು ಯಾವುದು, ನಾನು ಎಲ್ಲಿಂದ ಬಂದೀನಿ, ನನ್ನ ಮನೆತನ ಯಾವುದು ಅಂದ್ರೆ ಶಾಂತಿಧಾಮ. ನಾನ್ ಅವಿನಾಶ ಚೈತನ್ಯ ಆತ್ಮ, ನಮ್ಮಪ್ಪ ಪರಂಜ್ಯೋತಿ ಪರಮಾತ್ಮ, ನನ್ನ ಮನೆ ಶಾಂತಿಧಾಮ, ಮುಕ್ತಿಧಾಮ, ಅರ್ಥಾರ್ಥ ನಿರ್ಭಯಧಾಮ, ನಿಶ್ಚಿಂತಧಾಮ, ನಿಜಾನಂದ ಧಾಮ. ಈ ನಶೆ ಹೆಂಗಿರ್ಬೇಕು ಅಂದ್ರೆ ಈ ಜಗತ್ತಿನ ಎಲ್ಲಾ ಜಂಜಾಟಗಳನ್ನ ನೋಡ್ತಾ ಇದ್ದಾಗ ನಾನು ಬೇರೆ ಇದ್ದೀನಿ, ಇದೇನು ಕೈಯೋ ಪುಯ್ಯೋ ಅಳೋದು ಸಾಯೋದು, ನಾನು ಮಸ್ತಾಗಿದ್ದೀನಿ. ಈ ತರ ಮಸ್ತ್ ಆತ್ಮದ ಸ್ವಮಾನದ ಸ್ಥಿತಿಯ ನಶೆಯಲ್ಲಿರುವಂತ ರಮತಾ ಯೋಗಿ ಅಂತ ಬಾಬಾ ಹೇಳ್ತಾರಂತವ್ರಿಗೆ. ಏನಂತ? ರಮತಾ ಯೋಗಿ. ಸದಾ ಅದರೊಳಗಡೆ ಮುಳುಗಿ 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 ಎದ್ದಿರಬೇಕಂತ. ರಮತ ಅದರೊಳಗಡೆನೆ ನಿರಂತರ ಎದ್ದಿರೋದು ಇಲ್ಲ, ಮುಳುಗಿರೋದು ಪೂರ್ತಿ. ನೀರಲ್ಲಿ ಪೂರ್ತಿ ಮುಳುಗೋದು ಬೇರೆ, ಎದ್ದು ಎದ್ದು ಮುಳುಗೋದು ಬೇರೆ. ಮುಳುಗಿರುವವರಿಗೆ ರಮತಾ ಯೋಗಿ, ಸದಾ ಅದರೊಳಗಡೆನೆ ಇರೋದು, ಅದರಿಂದ ಆಚೆ ಒಂದು ಚೂರು ಕಾಣಿಸ್ಕೊಳ್ಳೋದಿಲ್ಲ, ಸಂಪೂರ್ಣ ಅದರೊಳಗಡೆನೆ ತೃಪ್ತ್ ರಮತಾ ಯೋಗಿ. ಹಾಗಾಗಿ ನಾನು ಆತ್ಮ ಅವಿನಾಶಿ ಚೈತನ್ಯ ಜ್ಯೋತಿ, ನನ್ನ ತಂದೆ ಪರಂಜ್ಯೋತಿ, ನನ್ನ ಮನೆ ಶಾಂತಿಧಾಮ, ನನ್ನ ಸ್ವಧರ್ಮ ಶಾಂತಿ, ನಾನು ಸದ್ಗುಣವಂತ. ಈ ಆತ್ಮದ ಸ್ಥಿತಿಯ ಸ್ಮೃತಿಯ ನಶೆಯಲ್ಲಿ ಯಾರು ಇರ್ತಾರೆ ಅವರು ಎವರೆಡಿ ಆಗ್ಲಿಕ್ಕೆ ಸಾಧ್ಯ ಆಗತ್ತೆ. ಇಲ್ಲ ಅಂದ್ರೆ ಎವರೆಡಿ ಆಗಿರ್ಲಿಕ್ಕೆ ಆಗೋದಿಲ್ಲ. ಬಾಬನ ಮಕ್ಕಳಾಗಿದ್ದಾರೆ, ಯಾವಾಗ್ಲೂ ಆತ್ಮದ ಅಭ್ಯಾಸ ಮಾಡ್ತಾರೆ, ದಿನ ಅಮೃತ ವೇಳೆ ಯೋಗ ಮಾಡ್ತಾರೆ, ಮುರಳಿ ಕೇಳ್ತಾರೆ, ಬಾಬರವರು ಸೇವೆ ಮಾಡ್ತಾರೆ, ಯಜ್ಞದಲ್ಲಿ ಇರ್ತಾರೆ. ಮತ್ತೆ ಅವರಿಗೆ ಸಮಯದ ಮಹತ್ವ ಗೊತ್ತಿಲ್ಲ ನನ್ನವರೇ. ಸಮಯದ ಮಹತ್ವ ಯಾರಿಗೆ ಗೊತ್ತಿರುತ್ತೋ ಆತ ಯಾವಾಗ್ಲೂ ಸ್ವಮಾನದ ಸ್ಮೃತಿಯ ನಶೆಯಲ್ಲಿರ್ತಾನೆ. ನಶೆಯಲ್ಲಿ ಇದ್ದಾಗ ಮಾತ್ರ ಎವರೆಡಿ ಆಗಿರ್ತಾನೆ. ಇದು ಒಂದಕ್ಕೊಂದು ಲಿಂಕ್ ಇದೆ. ಸಮಯದ ಮಹತ್ವ ಫಸ್ಟ್, ಯಾವ ಟೈಮಲ್ಲಿ ಏನು ಮಾಡಬೇಕು ಇದು ಗೊತ್ತಾಯ್ತು ಅಂದಾಗ ನಾನು ಸ್ವಮಾನದ ನಶೆಯಲ್ಲಿರ್ತೀನಿ. ಓ, ಈಗ ದೇಹಾಭಿಮಾನದಲ್ಲಿರುವಂತಹ ಸಮಯ ಅಲ್ಲ, ನಾನು ಆತ್ಮಾಭಿಮಾನಿಯಾಗುವಂತಹ ಸಮಯ. ನಾನು ಬದುಕನ್ನ ಕಟ್ಟಿಕೊಳ್ಳುವ ಸಮಯ ಅಲ್ಲ, ಬದುಕನ್ನ ಬಿಡಿಸಿಕೊಳ್ಳುವ ಸಮಯ ಅಂತ ಗೊತ್ತಿರಬೇಕು. ನಾನು ಸಂಬಂಧಗಳನ್ನ ಹಚ್ಚಿಕೊಳ್ಳುವ ಸಮಯ ಅಲ್ಲ, ಸಂಬಂಧಗಳನ್ನ ಕಳಚಿಕೊಳ್ಳುವ ಸಮಯ ಅಂತ ಗೊತ್ತಿರಬೇಕು. ಸಂಪತ್ತನ್ನ ಸಂಪಾದನೆ ಮಾಡಿ ಕೂಡಿಡುವ ಸಮಯ ಅಲ್ಲ, ಸಂಪತ್ತನ್ನ ಸದ್ವಿನಿಯೋಗ ಮಾಡಿ ಖಾಲಿ ಮಾಡುವ ಸಮಯ ಅಂತ ಗೊತ್ತಿರಬೇಕು. ಯಾವುದೇ ಅಧಿಕಾರದ ಹುಚ್ಚು ಹಿಡಿಸಿಕೊಳ್ಳುವ ಸಮಯ ಅಲ್ಲ, ಎಲ್ಲಾ ಅಧಿಕಾರದ ಹುಚ್ಚಿನ ನಶೆಯನ್ನ ಬಿಡಿಸಿಕೊಳ್ಳುವ ಸಮಯ ಅಂತ ಗೊತ್ತಿರಬೇಕು. ಅವರಿಗೆ ತ್ರಿಕಾಲಜ್ಞಾನಿ ಅಂತ ಕರೀತಾರೆ. ಸಮಯದ ಗುಹ್ಯ ಗೊತ್ತಿ ಅರಿತವರು ಅಂತ ಹೇಳ್ತಾರೆ. ಒಬ್ಬ ರೈತ ಸಮಯಕ್ಕನುಸಾರವಾಗಿ ಎಲ್ಲವನ್ನ ಮಾಡುವುದ ಬಲ್ಲಾತ ಮಾತ್ರ, ಸಮಯದ ಗುಹ್ಯವನ್ನ ತಿಳಿದಾತ ಮಾತ್ರ ಕೃಷಿಕನಾಗ್ತಾನೆ, ರೈತನಾಗ್ತಾನೆ. ಯಾರೋ ಬಿತ್ತೋದು ನೋಡಿ ನಾನು ಬಿತ್ತೋಕ್ ಹೊರಟಿನಿ, ಯಾರೋ ಅರಗೋದು ನೋಡಿ ಅರಗೋಕ್ ಹೊರಟಿನಿ, ಯಾರೋ ಏನೋ ಮಾಡೋದು ನೋಡಿ ನಾನು ಮಾಡಕ್ ಹೊರಟಿನಿ ಅಲ್ಲ.
ನನ್ನ ಹೊಲ, ನನ್ನ ಭೂಮಿ ಹೇಗಿದೆ, ನನ್ನ ಭೂಮಿಯಲ್ಲಿ ನಾನು ಯಾವ ಬೀಜ ಬಿತ್ತುತ್ತಾ ಇದ್ದೇನೆ, ಯಾವ ಬೀಜ ಬಿತ್ತಿದ್ರೆ ಅದಕ್ಕೆ ಎಷ್ಟು ದಿನಗಳಿಗೆ ಏನೇನು ಕೊಡಬೇಕಾಗ್ತದೆ, ಎಷ್ಟು ತಿಂಗಳುಗಳ ಕಾಲ ಇದನ್ನು ನಾನು ರಕ್ಷಣೆ ಮಾಡಬೇಕಾಗ್ತದೆ, ಅದಾದ ಮೇಲೆ ಯಾವಾಗ ಇದು ಕಟಾವಿಗೆ ಬರುತ್ತೆ ಅನ್ನುವಂಥದ್ದು ಪರಿಪೂರ್ಣ ಸಮಯದ ಅರಿವಿದ್ದು ಆ ಸಮಯಕ್ಕನುಸಾರವಾಗಿ ಪ್ರತಿಯೊಂದನ್ನ ಮಾಡ್ತಾ ಬಂದಾಗ ಆತ ಒಳ್ಳೆ ಕೃಷಿಕ. ಬಿತ್ತೋದು ಗೊತ್ತಿದೆ, ನೀರ್ ಹಾಕೋದು ಗೊತ್ತಿದೆ, ಗೊಬ್ಬರ ಹಾಕೋದು ಗೊತ್ತಿದೆ, ಆದ್ರೆ ಯಾವಾಗ ಅದು ಬೀಜಕ್ಕೆ ಹಿಡಿತದೋ, ಫಲಕ್ಕೆ ಹಿಡಿತದೋ, ಯಾವುದೇ ಮರ, ಯಾವುದೇ ವೃಕ್ಷ, ಯಾವುದೇ ದವಸ ಧಾನ್ಯ ಬೆಳೆ ಆದ್ರೂ ಪರವಾಗಿಲ್ಲ, ಅದು ಕಾಳು ಕಟ್ಟುವ ಸಮಯದಲ್ಲಿ, ಫಲ ಇಡುವ ಸಮಯದಲ್ಲಿ ನೀರು ಅಲ್ಲಿ ತನಕ ಚೆನ್ನಾಗಿ ಗೊಬ್ಬರ ನೀರು ಕೊಟ್ಟರು ಕೂಡ ಸ್ವಲ್ಪ ಸಮಯಕ್ಕಾಗಿ ಅದನ್ನ ಡ್ರೈ ಮಾಡಬೇಕಾಗ್ತದೆ. ಸ್ವಲ್ಪ ಸಮಯಕ್ಕಾಗಿ ನೀರನ್ನ ಕಟ್ ಮಾಡಬೇಕಾಗ್ತದೆ. ಆಗ ಮಾತ್ರ ಗಾಳುಗಳು ಗಟ್ಟಿಗೊಳ್ಳೋದಕ್ಕೆ, ಕಾಯಿಗಳು ಗಟ್ಟಿಕೊಳ್ಳೋದಕ್ಕೆ ಸಹಜವಾಗುತ್ತೆ ಪ್ರಕ್ರಿಯೆ. ಇವಾಗ ಕೊಟ್ಟಂಗ ನೀರು ಕೊಡ್ತಾ ಹೋಗೋದು, ಇನ್ನೇನು ಬೆಳೆ ಕಟಾವಿಗೆ ಬರ್ಬೇಕಂದಾಗ ತುಂಬಾ ನೀರು ನಿಂದ್ರಿಸಿ ಬಿಟ್ಟಿವಿ ಅಂತಂದ್ರೆ ಕೊಳೆತು ಹೋಗುತ್ತೆ ಬೆಳೆ ಅಷ್ಟೇ. ಅದು ಯಾವ ಸಮಯದಲ್ಲಿ ಎಷ್ಟು ನೀರು ಕೊಡಬೇಕು, ಯಾವಾಗ ಎಷ್ಟು ಕಟ್ ಮಾಡಬೇಕು, ಯಾವಾಗ ಯಾವಾಗ ಅದು ಮಾಗುತ್ತಾ ಬರ್ತದೆ, ಬೆಳೆ ಗಟ್ಟಿಗೊಳ್ತಾ ಬರ್ತದೆ, ಅವಾಗ ನೀರು ಕಟ್ ಮಾಡಬೇಕು, ಗೊಬ್ಬರನೂ ಕಟ್ ಮಾಡಬೇಕು, ಅದು ಒಣಗ್ಲಿಕ್ಕೆ ಡ್ರೈ ಆಗ್ಲಿಕ್ಕೆ ಬಿಡಬೇಕು. ಒಣಗಿದ ಮೇಲೆ ಅದು ನೆಲಗಕ್ಕೆ ಉದುರುವ ಒಳಗಡೆ ಅದನ್ನ ರಾಶಿ ಮಾಡಿಕೊಂಡು ಎತ್ಕೊಂಡು ಬರಬೇಕು. ಬಿತ್ತೀನಿ ನಾನು ಹೆಂಗ ಕಟ್ ಮಾಡ್ಲಿ ಅಂದ್ರೆ ಕಟ್ ಮಾಡಕ್ ಬಂದ್ರೆ ರೈತ ನೀನು, ಕಟ್ ಮಾಡಕ್ ನನಗ ನಾನೇ ಬಿತ್ತಿ, ನಾನೇ ಹೊತ್ತು, ನಾನೇ ಹೆತ್ತು ಸಾಕಿ ಸಲುಹಿ ಪೋಷಿಸಿ ನೀರು ಗೊಬ್ಬರ ಹಾಕಿ ಉಣಿಸಿ ಇವತ್ತು ನಾನೇ ಕಟಾವು ಮಾಡ್ಬೇಕಂದ್ರೆ ನನ್ನ ಕೈಯಲ್ಲಿ ಆಗಲ್ಲ ಅಂತ ಕೂತ್ಕೊಂಡ್ರೆ ಆತ ಕೃಷಿಕ ಆಗೋದಿಲ್ಲ. ಆತನಿಗೆ ತಲುವಿಡಿದು ಬಿತ್ತೋದು ಗೊತ್ತು, ಕೊಳವೆ ಹಿಡಿದು ಗೊಬ್ಬರ ಹಾಕೋದು ಗೊತ್ತು, ಕುಡುಗೋಲು ತಗೊಂಡು ಅದನ್ನ ಕೊಯ್ಯೋದು ಗೊತ್ತು, ಆಗ ಮಾತ್ರ ಆತ ಕೃಷಿಕ. ಹಾಗೆ ನಾವು ಇಲ್ಲಿಯ ತನಕ ಬಿತ್ತುವ ಸಮಯ, ಹೊತ್ತುವ ಸಮಯ, ನೀರಾಕುವ ಸಮಯ, ಗೊಬ್ಬರ ಹಾಕುವ ಸಮಯ ಎಲ್ಲಾ ಧರ್ಮಾತ್ಮರು, ಎಲ್ಲಾ ಮಹಾತ್ಮರು, ಸಂತರು, ಶರಣರು ಬಂದು ಇದನ್ನೆಲ್ಲ ಮಾಡಿಸಿದ್ದಾರೆ. ಈಗ ಅಂತಿಮ ಸಮಯ, ಸ್ವಯಂ ಪರಮಾತ್ಮ ಬಂದು ಏನೆಲ್ಲ ನೀವು ಬೆಳೆಸಿದ್ರೋ ಅದನ್ನೆಲ್ಲ ಕಟ್ ಮಾಡುವ ಸಮಯ, ಈಗ ಕಟಾವು ಮಾಡುವ ಸಮಯ. ಕಟಾವು ಆಗಬೇಕದು. ಯಾವುದು? ಇಲ್ಲಿಯ ತನಕ ದೇಹವನ್ನ ಏನು ಕೊಬ್ಬಿಸಿ ಬೆಳೆಸಿದಿರಿ ಅದರ ಮೇಲಿನ ಅಭಿಮಾನವನ್ನ ಕಟ್. ಇಲ್ಲಿಯ ತನಕ ಯಾವುದು ನಂದು ನಂದು ಅಂತ ಎಲ್ಲಾ ಸಂಬಂಧಗಳನ್ನ ಹಚ್ಕೊಂಡು ಬಂದಿರಿ ನಮ್ಮವರು ಅಂತ, ಅದೆಲ್ಲದರ ಮೇಲಿನ ಮೋಹ ಕಟ್. ಯಾವುದಕ್ಕಾಗಿ ಇಲ್ಲಿಯ ತನಕ ಸಂಪಾದನೆ, ಅಧಿಕಾರ, ಅಂತಸ್ತು ಅಂತ ಹುಡ್ಕೊಂಡು ಹೋಗಿ ಅದರ ಮೇಲೆ ಕೂತಿದಿರೋ ಗದ್ದಿಗಳ ಮೇಲೆ, ಇನ್ನು ಅವುಗಳಿಂದ ಕೆಳಗಡೆ ಇಳಿಯುವ ಸಮಯ, ಅವುಗಳ ಮೇಲಿನ ಮೋಹ ಅಭಿಮಾನಗಳು ಕಟ್.
ಹುಚ್ಚು ಹಿಡಿಸೋದು ಒಂದು ಕೆಲಸ, ಹುಚ್ಚು ಬಿಡಿಸೋದು ಇನ್ನೊಂದು ಕೆಲಸ. ಹುಚ್ಚು ಹಿಡಿಯಕ್ಕೆ ಬಂತು ಅಂದ್ರೆ ಬಿಡಿಸ್ಕೊಳ್ಳಕ್ಕೂ ಬಂದಿರ್ಬೇಕು ನಮಗಾದ್ರೆ. ಹಿಡಿಸೋದು ಬಹಳ ಸುಲಭ, ಹಿಡಿಯೋದು ಬಹಳ ಸುಲಭ, ಆದ್ರೆ ಬಿಡೋದು ಬಿಡಿಸೋದು ಬಹಳ ಕಷ್ಟ. ಇದನ್ನೇ ಪರಮಾತ್ಮ ಹೇಳ್ತಾರೆ, ಈ ಸಮಯ ಹುಚ್ಚು ಹಿಡಿಸಿಕೊಳ್ಳುವ ಸಮಯ ಅಲ್ಲ, ಹುಚ್ಚು ಬಿಡಿಸಿಕೊಳ್ಳುವ ಸಮಯ, ಬದುಕು ಬಿಚ್ಚಿಕೊಳ್ಳುವ ಸಮಯ, ಸಂಬಂಧ ಬಿಡಿಸಿಕೊಳ್ಳುವ ಸಮಯ, ಅಧಿಕಾರದ ನಶೆ ಇಳಿಸಿಕೊಳ್ಳುವ ಸಮಯ, ಆತ್ಮದ ನಶೆ ಮಾತ್ರ ಹೇರಿಸಿಕೊಳ್ಳುವ ಸಮಯ. ಈಗ ಬೀಜ ರೂಪದಲ್ಲಿ ಬರುವ ಸಮಯ. ಈಗ ವೃಕ್ಷ, ದೇಹಾಭಿಮಾನದ ವೃಕ್ಷ, ಟೊಂಬೆ, ರೆಂಗೆಗಳು, ಸಂಬಂಧಗಳು, ಸಂಪತ್ತು, ಅಧಿಕಾರ, ವ್ಯಾಮೋಹ, ಎಲ್ಲ ವಿಕಾರಗಳು ಎಲ್ಲವನ್ನ ಸೈಡಿಗಿಟ್ಟು ಬರೀ ಆತ್ಮ ಬೀಜವನ್ನ ಮಾತ್ರ ತೆಗೆದುಕೊಂಡು ರಾಶಿ ಮಾಡಲಿಕ್ಕೆ ಬಂದಿದ್ದಾನೆ ಪರಮಾತ್ಮ. ಬೀಜಗಳನ್ನ ಮಾತ್ರ ಎತ್ಕೊಂಡು ಹೋಗ್ತಾನೆ, ಉಳಿದಿರೋ ಸೊಟ್ಟೆ ತಗಡು ಎಲ್ಲವನ್ನ ಇಲ್ಲೇ ಬಿಟ್ಟು ಹೋಗ್ತಾರೆ. ಹೇಗೆ ರೈತ ಒಂದು ಮಸಿನಿಗೆ ಹಾಕಿದ ಮೇಲೆ ಕಾಳು ಬೇರೆ ತೊಟ್ಟು ಬೇರೆ ಸಪರೇಟ್ ಆದ್ಮೇಲೆ ಆ ತೊಟ್ಟನ್ನ ಅಲ್ಲೇ ಬಿಟ್ಟು ಗೊಬ್ಬರ ಮಾಡ್ಲಿಕ್ಕೆ ಹೇಗೆ ಕಾಳುಗಳನ್ನ ಮಾತ್ರ ತುಂಬಿಕೊಂಡು ಹೋಗ್ತಾನೆಯೋ ಹಾಗೆ ಅದೆಲ್ಲವನ್ನ ತುಂಬಿಕೊಂಡು ಹೋಗ್ತಾನೆ. ಒಟ್ಟು ಹಾಗೆ ತುಂಬಿಕೊಂಡು ಹೋದ್ರೆ ಏನ್ ಮಾಡ್ತಾನೆ ಬಹಳ ಅಂದ್ರೆ ದನಕ್ಕಾಗ್ತಾನೆ ಅಷ್ಟೆ. ಹಾಗೆ ಇಲ್ಲಿ ಸ್ವಯಂ ಪರಂಪಿತ ಪರಮಾತ್ಮ ಈ ಮೇಲಿನ ಹೊದಿಕೆಗಳ ತೊಟ್ಟಿನ ಬಗ್ಗೆ ಆತ ಚಿಂತೆ ಮಾಡೋದಿಲ್ಲ, ಒಳಗಿನ ಕಾಳುಗಳ ಬಗ್ಗೆ ಮಾತ್ರ ಆತನಿಗೆ ಲಕ್ಷ್ಯ ಇದೆ. ಆ ಕಾಳನ್ನ ಬಿಡಿಸಿಕೊಳ್ಳೋದು ಹೇಗೆ ಅನ್ನೋದ್ರ ಕಡೆಗೆ ಮಾತ್ರ ಆತನಿಗೆ ಗಮನ ಇದೆ. ಹಾಗಾಗಿ ನಾವು ಆತ್ಮದ ಸ್ವಮಾನದ ಸ್ಮೃತಿಯ ನಶೆಯಲ್ಲಿ ಇರೋದು ಅಂದ್ರೆ ನಾವು ಬೀಜದಲ್ಲಿ ಸ್ಥಿತರಾಗೋದು, ಬೀಜ ಸ್ವರೂಪದಲ್ಲಿ ಬರೋದು. ಈ ಒಂದು ಸ್ಮೃತಿಯಲ್ಲಿ ಇದ್ದಾಗ ಮಾತ್ರ ನಾನು ಸ್ವಮಾನದ ಸ್ಥಿತಿಯ ಸ್ಮೃತಿಯ ನಶೆಯಲ್ಲಿ ಇದ್ದೀನಿ ಅಂತ ಅರ್ಥ. ಆ ರೀತಿ ಆದಾಗ ಮಾತ್ರ ನಾವು ರೆಡಿ ಆಗ್ಲಿಕ್ಕೆ ಸಾಧ್ಯ, ಬೇರೆಯವರ ಬೀಜವನ್ನು ಬಿಡಿಸ್ಲಿಕ್ಕೆ ಸಾಧ್ಯ. ನಾನೇ ಬಿಟ್ಟಿಲ್ಲ, ನಾನೇ ನನ್ನನ್ನು ಬಿಡಿಸ್ಕೊಂಡಿಲ್ಲ ಅಂದ್ರೆ ಬೇರೆಯವ್ರನ್ನ ಬಿಡಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಾನೇ ಬಂಧನದಲ್ಲಿ ಇದ್ರೆ ಇನ್ನೊಬ್ಬರನ್ನ ಬಂಧನ ಮುಕ್ತ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಮೊದಲು ನಾನು ದೇಹ ಅಭಿಮಾನದ ಸಂಬಂಧ, ಸಂಪತ್ತು, ಅಧಿಕಾರ ಎಲ್ಲದರ ಮೇಲಿನ ಅಭಿಮಾನವನ್ನು ತೆಗೆದು ಆತ್ಮಾಭಿಮಾನಿಯಾದಾಗ ಮಾತ್ರ ನಾನು ಬಂಧನ್ಮುಕ್ತ. ನಾನು ಬಂಧನ್ಮುಕ್ತ ಆದಾಗ ಇನ್ನೊಬ್ಬರ ಬಂಧನವನ್ನು ಬಿಡಿಸ್ಲಿಕ್ಕೆ ಯೋಗ್ಯ ಆಗ್ತೀನಿ, ರೆಡಿ ಆಗಿರ್ತೀನಿ. ಅದಕ್ಕೆ ಸಮಯದ ಅರಿವಿರಬೇಕು. ಈಗ ಉದಾಹರಣೆಗೆ ಲೌಕಿಕದಲ್ಲಿ ಒಂದು ದೇಶವನ್ನ ಕಾಯಬೇಕು ಅಂತಂದ್ರೆ ಮಿಲಿಟರಿ ಆರ್ಮಿ ಅಂತ ಕರಿತೀವಿ ನಾವು, ಸೈನಿಕರು. ಸೈನಿಕರು ಹೆಂಗಿರ್ತಾರೆ? ರೆಡಿ ಆಗಿರ್ತಾರೆ. ಯಾಕೆ ಅಂದ್ರೆ ಆತನಿಗೆ ಸಮಯ ಪ್ರಜ್ಞೆ ಇದೆ. ನಾನು ಎಲ್ಲಿದ್ದೀನಿ? ಡ್ಯೂಟಿಯಲ್ಲಿದ್ದೀನಿ. ಯಾವ ಡ್ಯೂಟಿ ಮಾಡ್ತಾ ಇದ್ದೀನಿ? ದೇಶ ಕಾಯುವ ಡ್ಯೂಟಿಯನ್ನ ಮಾಡ್ತಾ ಇದ್ದೀನಿ. ಮತ್ತೆ ಯಾವಾಗ ನಾನು ಅಲರ್ಟ್ ಆಗಿರ್ಬೇಕು? ಎಟ್ ಎನಿ ಟೈಮ್ ಅಲರ್ಟ್ ಆಗಿರ್ಲೇಬೇಕು. ಯಾವ ಕ್ಷಣದಲ್ಲಿ ಬೇಕಾದರೂ ಶತ್ರುಗಳು ಯುದ್ಧ ಮಾಡಬಹುದು, ಯಾವ ಕ್ಷಣದಲ್ಲಿ ಬೇಕಾದರೂ ಶತ್ರುಗಳು ಮೇಲೆ ಎರಗಬಹುದು. ರೆಡಿ ಟು ಪೊಸಿಷನ್ ಇರಬೇಕು ನಾನು ಅಂತ.
ಅದರಲ್ಲಿ ಏನು, ಎಲ್ಲ ಅವರಿಗೆ ಸೈನಿಕ ಅನ್ನುವ ಸ್ಮೃತಿ ಇರುತ್ತಲ್ವಾ? ಬಟ್ಟೆ ಹಾಕೊಂಡಿರ್ತಾರೆ, ಕ್ಯಾಪ್ ಹಾಕೊಂಡಿರ್ತಾರೆ, ಡ್ರೆಸ್ ಹಾಕೊಂಡಿರ್ತಾರೆ, ಶೂಸ್ ಹಾಕೊಂಡಿರ್ತಾರೆ, ಬಂದೂಕ್ ಹಿಡ್ಕೊಂಡಿರ್ತಾರೆ, ಇನ್ನೇನು ಸ್ಮೃತಿ ಇರುತ್ತಲ್ವಾ? ನೋಡ್ಲಿಕ್ಕೆ ಆರ್ಮಿ ಡ್ರೆಸ್ ಇದೆ, ಕೈಯಲ್ಲಿ ಬಂದೂಕಿದೆ, ಆದ್ರೆ ನಾನೊಬ್ಬ ತಂದೆ, ನಾನೊಬ್ಬ ಪತಿ, ನಾನೊಬ್ಬ ಮಗ ಅನ್ನುವ ಸ್ಮೃತಿ ಅಲ್ಲಿ ಬಂತು ಅಂದ್ರೆ, ಸ್ವಮಾನದ ಸ್ಮೃತಿಯ ನಶೆ ಇರಲಿಲ್ಲ ಅಂದ್ರೆ, ಕೈಯಲ್ಲಿ ಬಂದೂಕಿದ್ರು ಅದು ಎವರೆಡಿ ಅಂತ ಅರ್ಥ ಅಲ್ಲ. ತಲೆ ಮೇಲೆ ಕ್ಯಾಪ್ ಇದೆ, ಕಾಲಲ್ಲಿ ಶೂಸ್ ಇದೆ, ಎಲ್ಲ ಆರ್ಮಿ ಡ್ರೆಸ್ ಇದೆ, ಬುಲೆಟ್ ಪ್ರೂಫ್ ಇದೆ, ಕೈಯಲ್ಲಿ ಗನ್ ಇದ್ರು ಕೂಡ ಅದು ಎವರೆಡಿನ ಅಂದ್ರೆ ಅಲ್ಲ. ಯಾಕೆ ಅಂದ್ರೆ ಆತನ ಸ್ಮೃತಿ ವೇಷದಲ್ಲಿ ಸೈನಿಕನಾಗಿದ್ದಾನೆ ನಿಜ, ಆದ್ರೆ ಒಳಗಡೆ ಸ್ಮೃತಿಯಲ್ಲಿ ಸೈನಿಕ ಅಂತ ಇರಬೇಕು. ನಾನು ದೇಶ ಕಾಯ್ಲಿಕ್ಕೆ ಹತ್ತಿದ್ದೀನಿ ಅಂತ ಗೊತ್ತಿರಬೇಕು, ನನ್ನನ್ನ ನಂಬಿಕೊಂಡು ಇಡೀ ದೇಶವೇ ನಿಶ್ಚಿಂತವಾಗಿದೆ ಅಂತ ಗೊತ್ತಿರಬೇಕು, ನಾನು ಎಲ್ಲಿದ್ದೀನಿ ಅನ್ನುವ ಆ ಸಮಯ ಪ್ರಜ್ಞೆ ಇರಬೇಕು. ಆಗ ಮಾತ್ರ ಆತ ಎವರೆಡಿ. ಇಲ್ಲ ಕೈಯಲ್ಲಿ ಬಂದೂಕಿದ್ದು, ತಲೆ ಮೇಲೆ ಹ್ಯಾಟ್ ಇದ್ದು, ಕಾಲಲ್ಲಿ ಬೂಟಿದ್ದು, ಎಲ್ಲ ಡ್ರೆಸ್ ಕೋಡ್ ಇದ್ರು ಕೂಡ ನಾನೊಬ್ಬ ಪತಿ ಅಂತ ಬಂದು ಮೋಹದಲ್ಲಿ ಇದ್ದಾಗ, ನಾನೊಬ್ಬ ಮಗ ಅಂತ ಮೋಹದಲ್ಲಿದ್ದಾಗ, ನನಗೊಂದು ಮಗು ಇದೆ ಅನ್ನುವಂಥ ತಂದೆಯ ಸ್ಮೃತಿಯಲ್ಲಿದ್ದಾಗ, ಕೌಟುಂಬಿಕದ ಸಂಬಂಧಗಳ ಸ್ಮೃತಿಯಲ್ಲಿ ಬಂದಾಗ ಆತ not position, ಆತ ಎವರೆಡಿ ಅಲ್ಲ. ಹಾಗೆ ನಾವು ಕೂಡ ವೇಷದಲ್ಲಿ ಬ್ರಾಹ್ಮಣರಾಗೋದು ಬಹಳ ಸುಲಭ, ಸಂಪ್ರದಾಯದಲ್ಲಿ ಬ್ರಹ್ಮ ಕುಮಾರ್ಗಳಾಗೋದು ಸುಲಭ, ಡೈಲಿ ಮುರಳಿ ಕೇಳೋದು, ಅಮೃತ ವೇಳೆ ಯೋಗ ಮಾಡೋದು, ಬಾಬರವರು ಸೇವೆ ಮಾಡೋದು, ಯಜ್ಞದಲ್ಲಿ ಇರೋದು ಸುಲಭ. ಆದರೆ ನನಗೆ ಗೊತ್ತಿರಬೇಕು, ನನ್ನನ್ನು ನಂಬಿಕೊಂಡು ಇಡೀ ವಿಶ್ವದ ಆತ್ಮರಿದ್ದಾರೆ. ನಾನು ಎಲ್ಲವನ್ನ ಧಾರಣೆ ಮಾಡ್ಕೊಂಡಿನಿ, ಬಂದು ಕಿಡ್ಕೊಂಡಿನಿ, ಆದ್ರೆ ಅದನ್ನು ಚಲಾಯಿಸೋದು ಗೊತ್ತಿಲ್ಲ ನನಗೆ ಅಂದ್ರೆ ಆಗಲ್ಲ. ಟ್ರೈನಿಂಗ್ ತಗೊಂಡೆ ಬಾರ್ಡರ್ಗೆ ಕಳಿಸಿರ್ತಾರಲ್ಲಿ. ಆದ್ರೆ ಇಲ್ಲಿ ಹಾಗಿಲ್ಲ, ಇಲ್ಲಿ ಟ್ರೈನಿಂಗ್ ಕೊಡ್ತಾ ಇದ್ದಾರೆ, ಆದ್ರೆ ನಮ್ಮನ್ನ ಯಾರು ಸರ್ಟಿಫೈಡ್ ಕೊಡೋರಿಲ್ಲ ಇಲ್ಲಿ. ಇವರು ಟ್ರೈನಿಂಗ್ ಫಿಟ್ ಇದ್ದಾರೆ, ಅನ್ಫಿಟ್ ಇದ್ದಾರೆ ಅಂತ ಹೇಳೋರು ಯಾರು ಇಲ್ಲ ಇಲ್ಲಿ. ಅಲ್ಲಾದ್ರೆ ಟ್ರೈನಿಂಗ್ ಕೊಟ್ಟು ಅದನ್ನ ನೋಡಿ ಟೆಸ್ಟ್ ಮಾಡಿ ಇವರು ಫಿಟ್ಟು ಅನ್ಫಿಟ್ಟು ಆದ್ಮೇಲೆ ಬಾರ್ಡರ್ಗೆ ಕಳಿಸ್ತಾರೆ. ಇಲ್ಲಿ ಹಾಗಿಲ್ಲಪ್ಪ, ಪರಮಾತ್ಮ ಬರೀ ಫಿಟ್ ಆಗೋದು ಹೇಗೆ ಅಂತ ಮಾತ್ರ ಹೇಳ್ಕೊಡ್ತಾರೆ. ಸರ್ಟಿಫೈಡ್ ಯಾರು? ನಿನಗೆ ನೀನೇ ಸೆಲ್ಫ್ ಸರ್ಟಿಫೈಡ್ ಮಾಡ್ಕೋಬೇಕಿಲ್ಲಿ. ನಾನು ಎಷ್ಟು ಫಿಟ್ ಇದ್ದೀನಿ, ಎಷ್ಟು ಅನ್ಫಿಟ್ ಇದ್ದೀನಿ, ಎಷ್ಟು ಬಂದೂಕನ್ನ ಚಲಾವ್ ಮಾಡ್ಲಿಕ್ಕೆ ನನಗೆ ಬರುತ್ತೆ, ಎಷ್ಟು ನಾನು ಹಾಕಿರುವ ಬೂಟುಗಳು ಸ್ಟ್ರಾಂಗ್ ಇದೆ, ಎಷ್ಟು ನಾನು ಹಾಕಿರುವ ಹ್ಯಾಟ್ ಸ್ಟ್ರಾಂಗ್ ಇದೆ, ಎಷ್ಟು ನಂದು ಬುಲೆಟ್ ಪ್ರೂಫ್ ಸ್ಟ್ರಾಂಗ್ ಇದೆ, ಬಂದೂಕಿನಲ್ಲಿ ಎಷ್ಟು ಲೋಡ್ ಇದೆ, ಕಂಪ್ಲೀಟ್ ಮಾಹಿತಿ ನನಗಿರಬೇಕು. ಹಾಗೆ ನನ್ನ ಆತ್ಮದ ಸ್ಮೃತಿ, ಪರಮಾತ್ಮನ ಸ್ಮೃತಿ, ಪರಮಧಾಮದ ಸ್ಮೃತಿ, ಸದ್ಗುಣಗಳ ಸ್ಮೃತಿ, ಸ್ವಧರ್ಮದ ಸ್ಮೃತಿಯಲ್ಲಿ ಸದಾ ರಮತಾ ಯೋಗಿ ಆದಾಗ, ನನ್ನ ಅವಿನಾಶಿ ಚೈತನ್ಯದ ನಶೆಯಲ್ಲಿ ಇದ್ದಾಗ ಮಾತ್ರನೇ ನಾನು ಎವರಿಡಿ ಅಂತ ಹೇಳ್ಕೊಳ್ಳಿಕ್ಕೆ ಸಾಧ್ಯ. ಆದರೆ ನಾವು ಬಾಬನ್ ಮಕ್ಕಳೇ ಆಗಿದ್ರು ಕೂಡ ನಾನು ದೇಹಾಭಿಮಾನದಲ್ಲಿ ಬಂದು ಬರೀ ಜವಾಬ್ದಾರಿಯ ಸ್ಮೃತಿಯಲ್ಲಿದ್ದು, ನಾನು ಮಗ ಆಗಿ ಹಿಂಗ ಮಾಡಬೇಕಾಗಿದೆ, ನಾನು ಇಷ್ಟು ಓದಬೇಕಾಗಿದೆ, ಇಂಥ ಎಕ್ಸಾಮ್ ಪಾಸ್ ಆಗಬೇಕಾಗಿದೆ, ಇಂಥ ಪದವಿ ತಗೋಬೇಕಾಗಿದೆ, ಇಷ್ಟು ಸಂಪಾದನೆ ಮಾಡಬೇಕಾಗಿದೆ, ನಮ್ಮ ತಂದೆ ತಾಯಿ ನೋಡ್ಕೋಬೇಕಾಗಿದೆ, ಇದೆಲ್ಲ ದೈಹಿಕ ಸಂಬಂಧದ ಸ್ಮೃತಿಯ ಜವಾಬ್ದಾರಿಯ ಸ್ಮೃತಿಯಲ್ಲಿ ನೀವಿದ್ರೆ not Eveready, not Brahma Kumar. ನನ್ನ ಪತ್ನಿ ಇದ್ದಾಳೆ, ನನ್ನ ಪತ್ನಿಗೆ ಸರಿ ಇದು ಕೊಡಿಸ್ಬೇಕು, ಅದು ಮಾಡಬೇಕು, ಅವರಿಗೆ ಹಿಂಗೆಲ್ಲ ಹೇಳ್ಬೇಕು, ಪತಿಯ ಒಂದು ಸ್ಮೃತಿಯಲ್ಲಿದ್ರೆ, ಪಾತ್ರದ ಒಂದು ಸ್ಮೃತಿಯಲ್ಲಿದ್ರೆ not every not Brahma Kumar. ಅಥವಾ ನನಗೆ ಯಾರೂ ಇಲ್ಲಪ್ಪ, ತಂದೆ ತಾಯಿನೂ ಬಿಟ್ಟು ಬಂದಿದ್ದೀನಿ, ನನ್ನ ಪತಿನೂ ಇಲ್ಲ, ನನಗ ಮಕ್ಕಳು ಇಲ್ಲ, ನಾನೊಬ್ಬನೇ ಇದ್ದೀನಿ, ಅಯ್ಯೋ ನನ್ನ ಶರೀರ ಇವತ್ತು ಹಿಂಗಿದೆ, ನಾಳೆ ಏನಾದ್ರೂ ಆಗ್ಬಿಟ್ರೆ ಹೆಂಗೆ, ಇದಕ್ಕೆ ಏನಾದ್ರೂ ಮಾಡ್ಕೊಳ್ಬೇಕಲ್ಲ, ಇದನ್ನ ಯಾರು ನೋಡ್ಕೊಳ್ತಾರೆ ಅನ್ನೋ ಶರೀರದ ಚಿಂತೆಯಲ್ಲಿದ್ರು ಕೂಡ you are not Brahma Kumar, you are not able to Eveready. ಅಂದ್ರೆ ದೇಹದ ಸ್ಮೃತಿ, ಸಂಬಂಧದ ಸ್ಮೃತಿ, ಸಂಪಾದನೆಯ ಸ್ಮೃತಿ, ಜವಾಬ್ದಾರಿಯ ಸ್ಮೃತಿ, ಅಧಿಕಾರದ ಸ್ಮೃತಿ ಯಾವುದೊಂದಿದ್ರೂ ಕೂಡ not Brahma Kumar. Brahma Kumar ಅಂತಂದ್ರೆ ಯಾರು ಸದಾಕಾಲ ಆತ್ಮದ ಸ್ಮೃತಿಯಲ್ಲಿದ್ದು, ಪರಮಾತ್ಮನ ನೆನಪಲ್ಲಿದ್ದು ಸದಾ ಎವರೆಡಿ ಸ್ಥಿತಿಯಲ್ಲಿರ್ತಾರೆ, ಅವರು ಮಾತ್ರ ಬ್ರಹ್ಮ ಕುಮಾರ್, ಬ್ರಹ್ಮ ಕುಮಾರಿ, ಅವರು ಮಾತ್ರ ರುಹಾನಿ ಆರ್ಮಿ. ಹಾಗಾಗಿ ನಾವು ಕೂಡ ಎವರೆಡಿ ಆಗಿರಬೇಕು ಅಂತಂದ್ರೆ ಸದಾ ಆತ್ಮಿಕ ನಶೆಯಲ್ಲಿರೋಣ, ಆತ್ಮದ ಆನಂದವನ್ನು ಅನುಭವ ಮಾಡೋಣ. ಪರಮಾತ್ಮನ ಪರಮಾನಂದದ ಅನುಭವದಲ್ಲಿ ಇರುವ ಸುಖ ಮತ್ತೆ ಯಾವುದರಲ್ಲಿ ಇಲ್ಲ. ಅಲ್ಲಿರುವಂಥ ಶಕ್ತಿ ಮತ್ತೆ ಎಲ್ಲೂ ಕೂಡ ನಮಗೆ ಪ್ರಾಪ್ತಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ಸಮಯದ ಗುಹ್ಯ ಗತಿಯನ್ನು ಅರ್ಥ ಮಾಡಿಕೊಂಡು ಇನ್ನೂ ಸಮಯ ವ್ಯರ್ಥ ಮಾಡದೆ ಇದೇ ದೇಹಕ್ಕಾಗಿ ಅತ್ತಿದ್ದು, ಕೂಗಿದ್ದು, ಕರೆದದ್ದು, ಸತ್ತದ್ದು ಸಾಕು. ಜವಾಬ್ದಾರಿಯ ಸೋಗಿನಲ್ಲಿ ನಾಟಕ ಮಾಡಿದ್ದು ಸಾಕು. ಅದಕ್ಕೆ ಬಾಬಾ ಹೇಳ್ತಾ ಇದ್ದಾರೆ ಇವತ್ತು ಬಹಿರಂಗದ ಪ್ರದರ್ಶನಗಳ ಒಂದು ಬೇಡ ಅಂತಾರೆ. ನನ್ನ ಹತ್ರ ಈ ಆಟ ಎಲ್ಲ ಬೇಡ ಅಂತಾರೆ. ಇವತ್ತು ಬಹಿರಂಗದ ಪ್ರದರ್ಶನದ ಆಟಗಳು ಬೇಡ, ಸಾಕು ಮಾಡಿ ಅಂತಾರೆ. ಒಳಗಡೆ ಎಷ್ಟು ಗಟ್ಟಿಯಾಗಿದ್ದೀರಿ ನೋಡ್ಕೊಳ್ಳಿ. ನನಗೆ ಜವಾಬ್ದಾರಿ ಇದೆ ಬಾಬಾ, ನನ್ನ ಮನೆ ನೋಡ್ಕೊಳ್ಬೇಕಲ್ಲ ಬಾಬಾ, ನನ್ನ ಶರೀರಕ್ಕೆ ಏನಾದ್ರೂ ಮಾಡ್ಕೊಳ್ಬೇಕಲ್ಲ ಬಾಬಾ. ಎಷ್ಟು ನೈಸಾಗಿ ನಾಟಕ ಮಾಡಿ ನಾವು ದಾಟ್ಕೊಳಕ್ ನೋಡ್ತೀವಿ ಅಂತಂದ್ರೆ ಮತ್ತೆ ಮತ್ತೆ ಇದೇ ದೇಹ, ಇದೇ ಸಂಬಂಧ, ಇದೇ ಸ್ಮೃತಿಯಲ್ಲಿ ಇರ್ಲಿಕ್ಕೆ ಇಷ್ಟಪಡ್ತೀವಿ. ಇದೇ ಜವಾಬ್ದಾರಿತನದ ಸೋಗಿನಲ್ಲೇ ನಮ್ಮದು ನಾವು ಮುಗಿಸ್ಕೊಂಡ್ಬಿಡ್ತೀವಿ. ಆತ್ಮದ ಸ್ಮೃತಿ ಬೇಡ, ಪರಮಾತ್ಮನ ಸ್ಮೃತಿ ಬೇಡ, ಪರಮಧಾಮದ ಸ್ಮೃತಿ ಬೇಡ. ಅದು ಕೂಡ ಯಾಕೆ ಬೇಕು ಪರಮಾತ್ಮನ ಸ್ಮೃತಿ ಅಂದ್ರೆ ನಮ್ಮದೆಲ್ಲ ಶುದ್ಧ ಮಾಡ್ತಾನೆ ಅಂತ ಪರಮಾತ್ಮ ನೆನಪು ಮಾಡಿದ್ರೆ ನಂಗೆ ಕಾಯಿಲೆ ಬರಲ್ಲ, ಪರಮಾತ್ಮನ ನೆನಪಲ್ಲಿದ್ದು ಊಟ ಮಾಡಿದ್ರೆ ನನಗೆ ರೋಗ ಬರಲ್ಲ, ಪರಮಾತ್ಮನ ನೆನಪಲ್ಲಿದ್ದು ನಾನು ವ್ಯವಹಾರ ಮಾಡಿದ್ರೆ ನಂದು ನಷ್ಟ ಆಗಲ್ಲ, ಪರಮಾತ್ಮನ ನೆನಪಲ್ಲಿದ್ದುಕೊಂಡು ನಾನು ಏನಾದರೂ ಕೆಲಸ ಕಾರ್ಯಗಳು ಮಾಡಿದ್ರೆ ಸಕ್ಸಸ್ ಆಗ್ಬಿಡುತ್ತೆ, ಪರಮಾತ್ಮನ ನೆನಪಲ್ಲಿದ್ದು ನಾನು ಹೊರಗಡೆ ಹೋದ್ರೆ ಎಲ್ಲಾ ಕೆಲಸಗಳು ಸೇಫ್ ಆಗಿ ಆಗ್ಬಿಡುತ್ತೆ. ಈ ಒಂದು ಕೆಲಸಕ್ಕೆ ಬರದೇ ಇರೋ ಪಾತ್ರದ ಒಂದಷ್ಟು ಕೆಲಸಗಳಿಗಾಗಿ ಪರಮಾತ್ಮನನ್ನ ನೆನೆಸ್ತೀರಾ?
ಇನ್ನೂ ಇದ್ದಾರೆ ಈ ತರದ ಪುಣ್ಯಾತ್ಮರು ನಮ್ಮಲ್ಲೂ ಕೂಡ. ಇದು ದುರಂತ. ಪರಮಾತ್ಮನ ನೆನಪು ದೇಹಕ್ಕಾಗ್ಲಿ, ದೇಹದಾರಿಗಳಿಗಾಗ್ಲಿ ಅಥವಾ ದೇಹದ ಯಾವುದೇ ವ್ಯವಹಾರಗಳ ಆಟಕ್ಕಾಗಿ ಬಳಸಿಕೊಳ್ಳುವಂಥದ್ದಲ್ಲ. ಆತ್ಮದ ಸ್ಮೃತಿ, ಪರಮಾತ್ಮನ ಸ್ಮೃತಿ, ಪರಮಧಾಮವನ್ನು ನೆನಪಿಸ್ಬೇಕಷ್ಟೇ. ಅದು ಪರಮಾತ್ಮನ ಸ್ಮೃತಿ ನನ್ನ ಸದ್ಗುಣಗಳನ್ನ ನೆನಪಿಸ್ಲಿಕ್ಕೆ, ಸ್ವಸ್ಮೃತಿಯನ್ನ ನೆನಪಿಸ್ಲಿಕ್ಕೆ, ಸ್ವಧರ್ಮದಲ್ಲಿ ಇರಿಸ್ಲಿಕ್ಕೆ, ಸ್ವಧಾಮಕ್ಕೆ ತೆರಳುವುದನ್ನ ಸ್ಮೃತಿ ತರಿಸ್ಲಿಕ್ಕೆ ಪರಮಾತ್ಮನ ನೆನಪು ಬೇಕು. ಪರಮಾತ್ಮನ ನೆನಪು ಮಾಡ್ತಾ ಇದ್ರಿ ಅಂದಾಗ ಅಲ್ಲಿ ಆತ್ಮದ ಸ್ಮೃತಿನೇ ಇರಬೇಕಲ್ಲ ಹೊರತಾಗಿ ಅಲ್ಲಿ ಪಾತ್ರದ ಸ್ಮೃತಿ ಬಂದರೆ ನೀವು ಪರಮಾತ್ಮ ದ್ರೋಹಿಗಳೇ ಹೊರತಾಗಿ ಪರಮಾತ್ಮನ ನೆನಪಕರಲ್ಲ, ಪರಮಾತ್ಮ ನಿಂದಕರಾಗಿ ಬಿಡುತ್ತೀವಿ ನಾವು. ಹಾಗಾಗಿ ಈ ಸೂಕ್ಷ್ಮತೆಗಳನ್ನು ಅರ್ಥ ಮಾಡಿಕೊಳ್ಳೋಣ. ಬಾಬಾರವ್ರನ್ನ ಜೊತೆಯಲ್ಲಿಟ್ಕೊಳ್ಳೋದು ಅಂದ್ರೆ ಆತ್ಮದ ಸ್ಮೃತಿಯಲ್ಲಿ ಜೊತೆ ಇದ್ದಾಗ, ಪರಮಾತ್ಮನ ನೆನಪಿದ್ದಾಗ ಆತ್ಮದ ಸ್ಮೃತಿ, ಆತ್ಮದ ಸ್ಮೃತಿ ಇದ್ದಾಗ ಸ್ವಧರ್ಮ ಸದ್ಗುಣಗಳು, ಈ ಸ್ವಧರ್ಮ ಸದ್ಗುಣಗಳು ನೆನಪಿದ್ದಾಗ ನಾನು ಆಡುವ ಮಾತು, ಮಾಡುವ ಕರ್ಮ, ನೋಡುವ ನೋಟ ಎಲ್ಲವೂ ಸರಿಯಾಗತ್ತೆ. ಅವಾಗ ತಾನಾಗೇ ಎಲ್ಲವೂ ಕೂಡ ಸಕ್ಸಸ್ ಆಗ್ತಾ ಹೋಗುತ್ತೆ. ಬಿಟ್ರೆ ಇದಕ್ಕಾಗಿ ನೆನಪು ಮಾಡೋದಲ್ಲ, ನೆನಪು ಮಾಡೋದ್ರಿಂದ ಇದಾಗುತ್ತೆ. ಇದು ಬೈ ಪ್ರಾಡಕ್ಟ್ ಆಗ್ಬೇಕೇ ಹೊರತಾಗಿ ಇದು ರೆಡಿ ಆಗೋದೆಲ್ಲ ಕೆಲಸಗಳಾಗೋದೇ ಮೇನ್ ಪ್ರಾಡಕ್ಟ್ ಅಂತ ಇಟ್ಕೊಂಡು ನಮಸ್ಕಾರ ಮಾಡೋದು ಅಥವಾ ನೆನಪು ಮಾಡೋದು ಅಲ್ಲ. ಈ ಸೂಕ್ಷ್ಮತೆಗಳನ್ನು ಅರ್ಥ ಮಾಡಿಕೊಳ್ಳೋಣ. ಆತ್ಮಿಕ ಸ್ವಮಾನದ ಸ್ಮೃತಿಯ ನಶೆಯಲ್ಲಿದ್ದು ಸದಾಕಾಲ ಪರಮಾತ್ಮನ ನೆನಪು ಮಾಡ್ತಾ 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 ಪರಮಧಾಮದ ಸ್ಮೃತಿಗೆ ಅಂಟಿಕೊಂಡು ಎವರೆಡಿಯಾಗಿರೋಣ. ಆಗ ಮಾತ್ರ ನಾವು ನಿಜವಾದ ಎವರೆಡಿಯಾಗಿ ನಾವು ಸುರಕ್ಷಿತವಾಗಿದ್ದುಕೊಂಡು ಅನೇಕ ಆತ್ಮರನ್ನು ಸುರಕ್ಷಿತ ಮಾಡಲಿಕ್ಕೆ, ಪರಮಾತ್ಮನ ಸಹಯೋಗಿಗಳೇ ಆಗ್ಲಿಕ್ಕೆ ಯೋಗ್ಯರಾಗ್ಲಿಕ್ಕೆ ಸಾಧ್ಯ ಇದೆ. ಅಂಥ ಒಂದು ಸತ್ಯ ನೆನಪಿನ ಸ್ಮೃತಿಯಲ್ಲಿ ನಾವೆಲ್ಲರೂ ಇರುವಂಥ ಅಭ್ಯಾಸವನ್ನ ಮಾಡ್ತಾ ನಾವೆಲ್ಲರೂ ಬಾಪ್ ಸಮಾನ ಆಗೋಣ ಅಂತ ಹೇಳ್ತಾ ಇವತ್ತಿನ ಚಿಂತನೆಯನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ಅಚ್ಚ, ಓಂ ಶಾಂತಿ. ಇವತ್ತು ಸ್ವಲ್ಪ ಸೇವೆಗೆ ಹೋಗೋದಿದೆ, ಹಾಗಾಗಿ ಕ್ಲಾಸನ್ನು ಬೇಗ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಓಂ ಶಾಂತಿ.